ಏನು ಏನಂಗ್ ನೋಡಿ ನೋಡವಿ ಹೆಂಗ್ ನೋಡ್ತಾಳೆ, ಏನಂಗ್ ನೋಡೋದಿದು? ಮನೆ ಕಳಕ್ಕೆ ಯಾರಿಲ್ವಾ? ಬೆಳಗಾನ ಹೊಟ್ಟೆ ಉರ್ಸ್ತಲೆ, ಒಳ ಕಣ್ಣು ಮುತ್ ನಿದ್ದೆ ಮಾಡಕ್ಕಿವಲ್ಲ ಇದು. ಏ ಬೆಳಗಾನ ಹೊಟ್ಟೆ ಉರ್ಸೋದು ಇದ್ಯಾಕೆ ಹಿಂಗ್ ಹೊಟ್ಟೆ ಉರ್ಸೋದು ಇದು? ಯಾಕವ ಯಾಕವ ಹೊಟ್ಟೆ ಉರ್ಸೋದು ನೀನು? ಅಯ್ಯೋ ಹೋಗವ ಹೊತ್ತಗೆ ಏನತ್ತಗೆ ಏನು ಹೊಸಿ ಹತ್ತದವ ಬೆಳಗಾನ ಅಳ್ತದೆ. ಮಕ್ಳು ಸಾಕೋದಂದ್ರೆ ಭಾಳ ಕಷ್ಟ ಕಣವ ಮಾತ್ರ. ಅಯ್ಯೋ ಸುಲಭ ಅನ್ಕೊಬಿಟ್ಟಿದೀಯಾ? ಮಕ್ಳು ಸಾಕ್ಬೇಕು ಅಂದ್ರೆ ಮಕ್ಳಿಗಾದ್ರೆ ಎಲ್ಲಿ ತಿನ್ಬೇಕು ಅಂತ ಬರ್ರೆ ಅದೇ ಹಿರಿಕರು ಹೇಳಿಲ್ವಾ? ಏನು ಒಸಿ ಹೊಟ್ಟೆ ಉರ್ಸೋದು ಓಣೆ ಮಗ? ಏನು ಕಿಯೋ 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 ಅನ್ಕೊಳ್ಳೋದು, ಈಗಲೂ ಕಣ್ಣು ಬಿಡ್ಕೊಂಡ್ ಮನೆಗೆ ನೋಡಲಿ. ಮಗ ಹೇಳ್ದ ನಿನ್ ಗಂಡಂಗೆ ಕಾರ್ಗಳಕ್ಕೆ? ಹ್ಞೂ ಹೇಳಿನಿ, ಒಯ್ದೆ ಮಧ್ಯಾಹ್ನ ಮೇಲೆ ಬಂದದಂತೆ ಕಣವ, ಅದೆಲ್ಲ ಹೋಗಿದಂತೆ ಮದ್ವೆ ಮಧ್ಯಾಹ್ನ ಮೇಲೆ ಬಿಟ್ಕೊಡ್ತೀನಿ ಕಣಣ್ಣ ಅಂತ ಅಂದ್ರಂತೆ. ಹ್ಞೂ ಕತೆ ಬಾ ಹೋಗದ. ಎಲ್ಲೋ ನಿಮ್ಮ ಚಿಕ್ಕಪ್ಪ ಬೇಜಾರು ಮಾಡ್ಕೊಳ್ಳಿಲ್ಲ ಕಣ್ಣೆ ಮಗ. ಹೋಗ್ಬೇಕಾಗಿತ್ತು ನೀನು ಒಂದು ಎರಡು ತಿಂಗಳು ಮಟ್ಕಾರಿಗೆ. ಹ್ಞೂ ಏನು ಅನ್ಕೊಂಡ್ಲ ಏನೋ ನೋಡು, ಕರೆದ್ರು ಬರ್ನಿಲ್ಲ ಅಂತ ಅನ್ಕೊಳಕ್ಕಿಲ್ವಾ ನೀನು? ಏಕ್ ತುಂಬ ಬರೋಕಿಲ್ಲ ಅಂದ್ಬಿಟ್ಟಲ್ಲ. ವಾ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಈಗ ನಾನೇನು ಮಾಡೋಣವ? ಸುಮ್ ಕುತ್ಕೋ, ಬೇಜಾರು ಕಣವ. ಈಗ ನೀನು ಏನಾರು ಅನ್ಕೋ, ಈಗ ನಮ್ಗೆ ಅಭ್ಯಾಸ ಇಲ್ಲ. ಈಗ ಇದ್ದಕ್ಕಿದ್ದಂಗೆ ಚಿಕ್ಕವ್ವ ದೊಡ್ಡವ ಅನ್ಕೊಣ ಹೆಂಗೆ ಅಡ್ಜಸ್ಟ್ ಆಗನೆ, ಹೆಂಗೆ ಹೆಂಗವ ಅಡ್ಜಸ್ಟ್ ಆಗನೆ ಹೇಳು. ನಂಗೆ ನಿಜಕ್ಕೂ ನೀನು ಏನಾರು ಅನ್ಕೋ, ನನಗೆ ಇಷ್ಟನೇ ಆಯ್ಕಿಲ್ಲ ಕಣವ, ನನಗೆ ಇಷ್ಟನೇ ಆಯ್ಕಿಲ್ಲ. ಏನಪ್ಪ ಸುನೀತನಿಗೋಸ್ಕರ ಅಷ್ಟೇ. ನಂಗೆ ನಿಜಕ್ಕೂ ಅವ ನಾನು ನಿನ್ ಕುಟ್ ಮುಚ್ಕೊಂಡೇನು ರಾಜನ ನನ್ನ ತಮ್ಮ ಅಂತ ಅನ್ಸಕ್ಕಿಲ್ಲ ನನಗೆ ಕಣವ. ಏನಿದ್ರು ಸುಬ್ರಾಯನೇ ಕಷ್ಟವೋ ಸುಖವೋ ಸುಬ್ರಾಯ ನನ್ನ ತಮ್ಮ ಅನ್ಸೋದು ನನಗೆ. ಹಂಗೆ ಅನ್ಕೋಬೇಡ ಕಣ್ಮಗ, ಯಾಕೆ ಹಂಗೆ ಅನ್ಕೊಂಡು? ನಿಮ್ಮ ಅಪ್ಪನ ಹುಟ್ಟಿರವಲ್ವಾ ಹೂವೆ ಹಂಗೆ ಅನ್ಕೊಂಡಾರ? ನೀನು ಚೆನ್ನಾಗಿ ಭಾವಿಸ್ಕೊಂಡು ನಿಮ್ಮ ಚಿಕ್ಕವನು ಹಂಗೆ ಆಸ್ಮ ಆಸೆ ಮಾಡ್ತಾಳೆ. ಸುಮ್ಮನೆ ನೀನು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಅಚ್ಚುಕಟ್ಟಾಗಿರು. ಮಾತಾಡ್ನಿಲ್ವ ಇನ್ನೇನು ಮಾತಾಡಬೇಕು? ನನಗಲ್ಲಿ ಹೋಗಕ್ಕೆ ಇಷ್ಟ ಇಲ್ಲ ಬಿಡು, ನೀನು ಯಾರು ಹೇಳಿದ್ರು ಅಷ್ಟೇ. ನನಗೆ ಯಾಕೋ ಮನ್ಸು ಒಪ್ಪಕ್ಕಿಲ್ಲ ಕಣವ. ನನಗೆ ಮನ್ಸು ಒಪ್ತದ್ಮೇಲೆ ಅದು ಹೆಂಗೆ ಹೋಗ ನಾನು ಮಗಿನ ಕಟ್ಕೊಂಡು ಅಲ್ಲಿ ಹೋಗೋಣ ಅಲ್ಲಿ ಹೇಳ್ತೀಯಲ್ಲ ನೀನು. ಸರಿ ಬಿಡವ, ಆಯಿತು ನಿನ್ನಿಷ್ಟ, ಹೋಗೋದು ಬಿಡೋದು ನಿನ್ನಿಷ್ಟ ಬಿಡು. ಒಟ್ಟಿಗೆ ಎರಡು ಗಂಟೆಗೆ ಬಂದನಂತ ಬೈದ? ಹ್ಞೂ ಎರಡು ಗಂಟೆಗೆ ಬಂದನಂತೆ. ಅದೇನು ಕಾರಣ ಬಡಿಗೆ ನಿಮ್ಮ ಗಂಡ ಗಿಂಡ ಕೊಡೋದು ಬೇಡ ಬಿಡು, ನಮ್ಮ ತವ ಇಸ್ಕೊಂಡ್ರು ಅನ್ಕೋತಾರೆ. ಅದು ಎಷ್ಟಾದ್ರೂ ನಾನು ಕೊಟ್ಕೋತೀನಿ ಹಂಗಂತ ಅಂದ್ಬಿಡು. ಇಲ್ಲ ಕದ್ ಬಿಡು, ಅವರೇ ಕೊಟ್ರು ನಾನೇ ಕೊಡ್ತೀನಿ ಅಂತ ಅಂದವ್ರೆ ಕತೆ. ಕೊಟ್ರು ಕೊಡ್ಲಿ ಬಿಡವ, ಕೊಟ್ರು ಕೊಡ್ಲಿ ಬಿಡು. ಬೇಡ ಸುಮ್ಕಿ ನಾನು ಕೊಡ್ತೀನಿ ಬಿಡವ, ಬೇಡ ಬಿಡು, ಬೇಡ ನಾನು ಕೊಟ್ರಾಯ್ತು. ಏಯ್ ಸುಮ್ಮನೆ ಇರವ ಅದಕ್ಕೆ ಅಂಗಡಿ ಕೊಟ್ರು ಕೊಡ್ಲಾಕೋ ಅವರೇ. ಸರಿ ಆಯ್ತು ಕಣ್ಮಗ, ಆಯ್ತು. ಮತ್ತೆ ಇನ್ನೇನು ಎಲ್ಲ ನಾಲ್ಕಡೆ ನೈಟಿ ಪೈಟಿ ಲಂಗಗಳೆಲ್ಲನೂ? ಹ್ಞೂ ಎಲ್ಲ ಬಟ್ಟೆ ಬರೆಲ್ಲ ತುಂಬ ರೆಡಿ ಮಾಡ್ಕೊಂಡಿವಿ, ನೀನೇನಿಲ್ಲ ಹೋಗೋದೆಯ. ಸರಿ ಆಯ್ತು ಬಿಡು. ಓ ಅಪ್ಪ ಈಗ ಬಂದ?
ಹ್ಞೂ ಈಗ ಬಂದೆ ಕಣವ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿನಿ ಕಣಪ್ಪ.
ಹ್ಞೂ ಮಗ, ಓಹೋ ಹೋ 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 ಏನು ಬೆಳಗ್ಗೆ ಹುಟ್ಟದಲ್ಲ,
ಹ್ಞೂ ಕಣಪ್ಪ, ಯಾರಂಗಿದ್ದದ್ ನೋಡು.
ನಿನ್ನಂಗೆ ಕಾಣ್ತದಪ್ಪ.
ಎಲ್ರು ಅವ್ರ ಅಪ್ಪನಂಗೆ ಅವ್ರ ಅಪ್ಪನಂಗೆ ಅಂತಾರೆ ಕಣಪ್ಪ, ನೀನು ಒಬ್ಬನೇ ಹಂಗಂದಿದ್ದು.
ಇಲ್ಲ ಕಣವ, ನಿನ್ನಂಗೆ ಅದೇ ಬೆಳಗ್ಗೆ. ಅಲ್ಲ ಕಣ್ ಮಗ, ಅದಕ್ಕೆ ನಿಮ್ಮ ಚಿಕ್ಕವನು ಬೇಜಾರು ಮಾಡಿದ್ಯಲ್ಲ, ಏನು ಬೇಜಾರು ಮಾಡ್ಕೊಂಡು ಕೂತಿದ್ಲು?
ಓ ನಾನೇನಪ್ಪ ಬೇಜಾರು ಮಾಡಿದ್ದಾನೆ? ದೊಡ್ಡ ಸರಿ ಐತಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೇ. ನಾನೇನು ಬೇಜಾರು ಮಾಡಿದ್ದಾನು? ಓ ಜನಗಳು ತಾವು ಬದುಕೋದೆ ಕಷ್ಟ ಆಗೋಗದೆ ಇವತ್ತು. ಆ ಅಂದ್ರು ಕಷ್ಟ, ಹ್ಞೂ ಅಂದ್ರು ಕಷ್ಟ. ಏನಂದಿದ್ದಾನೆ ನಾನು ಇದೇಕಪ್ಪ?
ಹಂಗಲ್ಲ ಕಣವ, ಅಲ್ಲ ನೀನೇ ನೀನು ನಾನೇನು ಜಗಳ ಮಾಡಕ್ಕೆ ಇದನ್ನ ಮಗ ಯಾಕೆ ಹಿಂಗೆ ಕಿಡ್ರಿಸ್ಕಡಿಯ ನೀನು? ಓ ನೀನು ಸರಿ ಬಿಡು, ಕೇಳಿದಷ್ಟೇ. ಪಾಪ ನಿಮ್ಮ ಚಿಕ್ಕವ್ವ ಇಪ್ಪತ್ತು ಸೇರ ಬೆಣ್ಣೆಗೆ ಹೇಳ್ಕೊಂಡು ಅಚ್ಚುಕಟ್ಟಾಗಿ ಬಾಣ್ತನ ಮಾಡಬೇಕು ಅಂದ್ಬಿಟ್ಟು ಪಾಪ ಮಧ್ಯೆ ಮನೆ ರೂಮ್ ಇತ್ತಲ್ಲ, ಅಲ್ಲಿ ಇದ್ದಿದ್ದ ಸಾಮಾನು ಸರಂಜಿ ಎಲ್ಲ ನೀವು ಎತ್ತಿ ಕೊಟ್ಟಿಗೆಗೆ ಹಾಕಿ ಆ ರೂಮ್ ಕ್ಲೀನ್ ಮಾಡಿ ಮಂಚ ಹಾಕಿ ಅದೇ ಅಥವಾ ತೊಟ್ಲಿಸ್ಕೊಬಂದು ಮಡಗಿ ಎಲ್ಲನೂ ಜೋಡ್ಸ್ಕೊಂಡು ಕೂತವಳೆ. ನಿನ್ನ ಕರೆದ್ರೆ ನೀನು ಬರೋಕಿಲ್ಲ ಅಂದ್ಬಿಟ್ಟತ್ತಲ್ವ?
ಏನು ಅಷ್ಟು ಆಸೆ ಮಾಡ್ತಾಳೆ ನಮ್ಮ ಚಿಕ್ಕವ್ವ ತಾಡು. ಹೋಗೋದಂದಾನೆ ಬಿಟ್ಟು ಇದೇ ನಿಂಗೆ ಏನೋ ಒಂದು ಎರಡು ತಿಂಗಳು ಇದ್ಬಿಟ್ರೆ ಏನು ಸಮದೋಯ್ತಿದೆ? ನೀನೇ ಅರ್ಥ ಮಾಡ್ಕೋಬೇಕು. ಏನೋ ನಮ್ಮ ಚಿಕ್ಕವ್ವ ಎಷ್ಟು ಚೆನ್ನಾಗಿ ಆಸೆ ಮಾಡ್ತಾಳೆ ಅಂತ ಎಷ್ಟು ಸಂತೋಷ ಪಡ್ಕೋಬೇಕಾಗಿತ್ತು. ನಾನೇನಾರ ಅನ್ನ ಮಕ ಸಿಂಡ್ಸ್ಕತಿಯಲ್ಲ.
ನೀನು ಹೇಳಿದ್ದು ಜಗಳಕ್ಕೆ ಬಂದಂಗಿತ್ತು ಕಣಪ್ಪ. ಅಲ್ಲ ಏನು ಒಳ್ಳೆ ಇದೊಳ್ಳೆ ಸರಿ ಆಯ್ತಪ್ಪ, ನಾನು ಇಷ್ಟ ಬಂತ ಇರ್ತೀನಪ್ಪ ನಾನು. ಅದೇ ನಿನ್ ಕೈಲಿ ಹೇಳ್ಸ್ಕೋಬೇಕು ಅಂದ್ಬಿಟ್ಟು ಸುಮ್ ಕುತ್ಕೊಂಬಗೆ ಅದೊಂದು ಸುದ್ದಿ ಅನ್ಕೊಂಡು ಅದೊಂದು ಮಾತು ಅಂತ ಆಡ್ಕೊಂಡು ಕುತ್ಕೊಳ್ಳಿವ್ರಿ. ಅದೇನು ಸುದ್ದಿ ಅನ್ಕೊಂಡು ಅದನ್ನ ಓದ್ಕೊ ಬಂದಿದ್ದೀರಿ ಇಲ್ಲಿಗೆ?
ತಿರ್ಗಾ ನೀನು ಹೇಳ್ತೀಯಲ್ಲ, ಬೇಜಾರು ಮಾಡ್ಕೊಂಡಲ್ಲ ಅವಳು.
ಬೇಜಾರು ಮಾಡ್ಕೊಂಡ್ರೆ ನಾನೇನಪ್ಪ ಮಾಡೋಣ? ನಾನು ಬೇಜಾರು ಮಾಡ್ಕೊಳ್ಳೋಣ? ನಂಗೆ ಇಷ್ಟ ಇಲ್ದವ್ರು ಹೋಗ್ಬೇಕಾಗಿತ್ತ ನಾನು. ನನ್ಗೆ ಇಷ್ಟ ಇಲ್ಲ ನಾನು ಯಾಕೆ ಹೋಗೋಣ ಅಲ್ಲಿ? ಹಂಗನ್ನೋದಾಗಿರು ಇಲ್ಲೇ ಇರೋಣಪ್ಪ. ಅತ್ತೆ ಹೊಸಿ ಹಿಂಸೆ ಮಾಡ್ತಾ ಇರೋದು ನಮ್ಮ ಅತ್ತೆ, ಇರು ಇರು ಇಲ್ಲೇ ಬಾಣ್ತಾರ ಮಾಡ್ತೀನಿ ಅಂದ್ಬಿಟ್ಟು ನಾನೇ ನಮ್ಮ ಅವ್ವನ ಜೊತೆ ಹೊಸ ದಿವಸ ಇರಬೇಕು ಅಂತ ಆಸೆ ಮಾಡ್ತೀನಿ. ಇದೊಳ್ಳೆ ಸರಿ ಆಯಿತು. ನೋಡಪ್ಪ, ನನಗೆ ಸುಮ್ಮನೆ ಇವೆಲ್ಲ ನನಗೆ ಇಷ್ಟ ಆಯ್ಕಿಲ್ಲ. ನಿನ್ಯಾರು ಒಬ್ಳು ಬಿಟ್ಟು ಇನ್ನೊಬ್ಳು ಮದುವೆಗೆ ಅಂತ ನಾನು ಹೇಳ್ಕೊಟ್ಟಿದ್ದ ನಾನು.
ಇದೇನು ಮಗ, ಇದೇನು ಮಾತು ಕಡಿಯ ನೀನು? ಓ ಚೆನ್ನಾಗಿ ಮಾತಾಡ್ತೀನಿ ನೋಡ್ಲೆ, ಹೆಂಗೆ ಮಾತಾಡೋಳು
ಸುಮ್ಮನೆ ಇರ್ಲೆ ಗಾಯ್ತು. ಇದಕ್ಕೆ ಇದಕ್ಕೆ ಹಿಂಗೆ ಮಾತಾಡಿಲೆ? ಸುಮ್ ಕೂತ್ಕವ ನೀನು, ಸುಮ್ ಬಾಯಿ ಮುಚ್ಕೊಂಡು ನೀನು. ಯಾರ ಚಂದ ಅಂತ ಆಡಿವ್ರಿ. ನಾ ಏನು ಒಳ್ಳೆ ನಾನೇ ಸರಿ ಇಲ್ಲ ಅಲ್ಲ ಕಣವ. ನಾನು ಹೇಳೋದೊಂದು ಇಷ್ಟ ಇದ್ರೆ ಹೋಯ್ತೀನಿ, ಕಷ್ಟ ಅಂದ್ರೆ ಬಿಡ್ತೀನಿ. ಅದ್ರ ಕಟ್ಕೊಂಡು ಅಪ್ಪನಿಗೇನು ನಿನ್ಗೇನು ಹಂಗಾರೆ ನೀವು ಹೇಳ್ದಕ್ಷಣ ಹೋಗ್ಬೇಕಾ? ನಂಗೆ ಇಷ್ಟ ಇಲ್ಲ ಅಂತ ನಾನು ಹೇಳ್ದೆ. ಅವ ನಾವು ಆಗ್ಲಿಂದನೂ ಅವ್ರ ಕೂಡ ಬರ್ತಿಲ್ಲ. ಈಗ ಇದ್ದಕ್ಕಿದ್ದಂಗೆ ಇನ್ನೊಂದು ನಿಮ್ಮ ಅಪ್ಪ ಅವ್ವ ತಮ್ಮ ಎಲ್ಲ ಹೊಸ ಹೊಸರಾಗಿ ಉತ್ಪತ್ತಿ ಆದ್ರೆ ನಾನು ಅವ್ರ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಇರೋಕ್ಕಾಗದ? ನಾನು ಏನಂದೆ, ನನಗೆ ಯಾಕೋ ಅಡ್ಜಸ್ಟ್ ಹಾಕಿಲ್ಲ, ನಾನು ಬರೋಕಿಲ್ಲ ಅಂತ ಅಂದೆ. ಮುಗ್ದೋಯ್ತಲ್ವ? ಅಲ್ಲಿ ಹೋಗಿ ಚಾಡಿ ಹೇಳ್ಬೇಕು ಅನ್ನೋದೇನಿತ್ತು ಚಿಕ್ಕವ್ವ? ನನ್ನ ಇಷ್ಟಪ್ಪ, ನಾನು ಒಯ್ಕೆ ಇಲ್ಲ. ಏನು ದಂಡ ಕಟ್ಬೇಕಾ? ನನಗೆ ಇನ್ನೊಬ್ರಂಗೆ ನಾಟ್ಕೊಳಕ್ಕೆ ಬರೋಕಿಲ್ಲ ನನಗೆ. ಇಲ್ಲೊಂಥರ ಅಲ್ಲೊಂಥರವ. ನಾನು ನೇರ ನುಡಿ ಆಯ್ತು. ಈಗ ಸುಮ್ಮನಿರೀಗ. ಈಗ ನಿನ್ನ ದಂಡ ಕೇಳಿದ್ರೆ ಏನಂತಿರೋದು ನಿಮ್ಮಪ್ಪ? ಯಾಕೆ ಅವಳು ಬೇಜಾರು ಮಾಡ್ಕೊಂಡಳಲ್ಲ ಯಾಕೆ ಅಂತ ಕೇಳ್ತಿರೋದು ಅಷ್ಟೇ. ಸುಮ್ಕಿರ್ ಗಾಯತ್ರಿ, ಇದಕ್ಕೆ ಹಿಂಗೆ ಮಕ ಮಾಡ್ಕೊಂಡು ನೀನು? ಒಳ್ಳೆ ಚೆನ್ನಾಗಿ ಮಕ ಮಾಡ್ಕತೀಯ ಬಿಡು ನೀನುವೆ. ಹೇಳೋದ್ರಲ್ಲಿ ಏನು ತಪ್ಪಿದದು? ಅವ್ರು ಕರೆದ್ರು ನೀನು ಒಯ್ಕಿಲ್ಲ ಅಂದೆ, ಮುಗೀತು. ಇನ್ಯಾಕೆ ತಲೆಗೆಡ್ಸ್ಕೊಂಡು? ಏನೋ ಬೇಜಾರಾಗದೆ ಹೇಳೋಳೆ, ನಾ ಹಿಂಗೆ ಬರ್ನಿಲ್ವಲ್ಲ ನಿನ್ನ ಮಗಳು ಹಂಗೆ ಹಿಂಗೆ ಅಂತವ. ಅದನ್ನೇ ಯಾಕೆ? ಅಲ್ಲ ಇಲ್ಲಿ ನಡೆದಿರೋ ವಿಷಯ ಅಲ್ಲಿ ಗಂಟ ತಗೊಂಡೋಗ್ಬೇಕು ಅಂತ ಏನು ಗ ಸರಿ ಗಣಸ್ಗೆ ಚಾಡಿ ಹೇಳ್ಬಿಟ್ಟು ದೂರ ಮಾಡಕ? ಇಷ್ಟು ದಿವಸ ದೂರ ಮಾಡಿ ಸಾಕಾಯ್ಕಿಲ್ವಾ? ನಮ್ಮ ಅಪ್ಪ ಎಲ್ಲಿದ್ದದು ಎಲ್ಲಿ ಇದ್ದದು ಅಂತಾನೆ ಗೊತ್ತಿಲ್ದಾನೆ ಬಾಟ ಮಾಡೀವಿ ನಾವು. ಚಾಡಿ ಹೇಳಂತ ಬುದ್ಧಿ ಯಾಕೆ?
ಮಗ? ಸುಮ್ಮನೆ ಕೂತ್ಕೋ, ಚಾಡಿ ಹೇಳಕ್ ಬಂದಿದ್ಲ ಅವಳು, ಯಾಕೆ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಮಾತ್ರವ ಒಳ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು.
ಏನು ಚೆನ್ನಾಗಿ ಮಾತಾಡೋದಪ್ಪ? ಇನ್ನೇನು ಚೆನ್ನಾಗಿ ಮಾತಾಡಿದ್ರೆ ಇನ್ಹೆಂಗೆ ಮಾತಾಡೋರು? ಇದೊಳ್ಳೆ ಸರಿ ಆಯ್ತಪ್ಪ ನಿಂದು. ಅಲ್ಲ ಇರೋದು ಮಾತಾಡ್ತೇನೆ, ಇಲ್ದೋದೇನಾದ್ರು ಮಾತಾಡ್ತಾ ಇದ್ದಾನ? ಇದೊಳ್ಳೆ ಸರಿ ಆಯ್ತಪ್ಪ. ಇಲ್ಲಿ ಹಂಗಾರೆ ನಾವು ನೆಮ್ಮದಿಯಾಗಿ ನಾವು ನಮ್ಗೆ ಇಷ್ಟ ಬಂತ ನಾವು ಇರಂಗೂ ಇಲ್ವಾ? ಓ ಇದೊಳ್ಳೆ ನಾವು ಇನ್ನೊಬ್ರಿಗೋಸ್ಕರ ನಾವು ಬದುಕಕ್ಕಿಲ್ಲ ಕಣಪ್ಪ. ನಂಗೆ ಇಷ್ಟ ಇಲ್ಲ ನನಗೆ. ಈಗ ಇದ್ದಕ್ಕಿದ್ದಂಗೆ ಚಿಕ್ಕವ್ವ ತಮ್ಮ ಗಿಮ್ಮ ಅಂತ ನನಗೆ ಎಲ್ಲರನ್ನೂ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡಿರೋನೆ ನನಗೆ ಆಯ್ಕಿಲ್ಲ ನನಗೆ. ನಾನು ಬರೋಕ್ಕೂ ಇಲ್ಲ ನಾನು.
ಅಯ್ಯ ಅಯ್ಯ ನಿನ್ನ ನೀನು ಓದ್ಕೊ ಹೋಗಕ್ಕೆ ಬಂದಿದ್ದಾವೆ ಇಲ್ಲಿ? ಏನಂಗೆ ಹಂಗೆ ಮಾತಾಡಿನಿ ನನಗೆ? ಒಳ ಚೆನ್ನಾಗಿ ಮಾತಾಡ್ತಿ ಬಿಡವ ನೀನು. ಪಾಪ ಅವಳೇನೋ ಹೆಣ್ಮಕ್ಳಿಲ್ಲ ಅಂತ ಹಂಗೆ ಆಸೆ ಮಾಡ್ತಾಳೆ, ಅದಕ್ಕೆ ಹಿಂಗೆಲ್ಲ ನೀನು ಮಾತಾಡ್ಬೋದಾ ನೀನು? ಅಲ್ಲ ನನ್ನ ಮುಂದ್ಗಡೆ ಇಷ್ಟು ಮಾತಾಡಿರೋಳು ನೀನು, ಅವಳಿಗೇನಂತ ಅಂದಿಲ್ಲ ಹೇಳು.
ಹ್ಞೂ ನೀನು ಇರ್ತೀನಿ ನಾನು ಹೊಡ್ದು ಕಳಿಸ್ತೆ ಕಣಪ್ಪ, ಹೊಡ್ದು ಕಳಿಸ್ತೆ. ಅಂತೇನಾಗಿರೋದಕ್ಕೆ ಅಂತೇನಾಗಿರೋದಕ್ಕೆ ಕಣಪ್ಪ.
ಅದೇ ಸರಿಯಾಗಿ ಬಂದ್ಬಿಡ್ತಾವ ಬಾಯಿಗೊಳಗೆ ನನಗೆ. ಸುಮ್ಮನೆ ಮಾತಾಡ್ಬಿಡ್ದಂತ ಇರೋದ್ಕೇನೋ.
ಎಲ್ಲಿ ಮಾತಾಡಿ ನೀನು? ಏನು ಮಾತಾಡಿಯ ನೀನು? ಓ ಪರವಾಗಿಲ್ಲ, ನೋಡು ನೋಡು ಹೆಂಗೆ ಮಾತಾಡೋಳು ಅಂತ. ನೀನು ಬಂದ್ರಷ್ಟು ಬಿಟ್ರಷ್ಟು ಏನು ಹೆಚ್ಚಾಗಿದ್ದದ ಅಲ್ಲಿ? ಮಾತಾಡು ಮಾತಾಡೋದು ಏನು ಮಾತಾಡಿ ಮಾತಾಡಿ ಮುಗಿಸ್ಬಿಡೋತ್ತಾಗೆ. ಅದಕ್ಕೆ ಮುನ್ಸಲ್ ಮಾಡಿಕೊಂಡು ಮೆಟಲ್ ಮಡಿಕೊಂಡು ಕೂತಿದ್ದೀನಿ ನೀನು. ಅಲ್ಲ ಯಾವ ಥರ ಮಾತಾಡ್ತೀನಿ ನೋಡಿ, ಯಾವ ಥರ ಮಾತಾಡ್ತೀಯ ಅಂದ್ಬಿಟ್ಟು. ಪರವಾಗಿಲ್ಲ, ನೀನೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀ. ಅಯ್ ಅಲ್ಲ, ಹೇಳೋ ರೀತಿಲಿ ಹೇಳ್ಬೇಕು. ಇಷ್ಟ ಇಲ್ಲ ನಮಗೆ ಏನಾರು ಒಂದು ಏನಾರು ಹೇಳ್ಬೋದಪ್ಪ. ನಾನು ಕೂಡಲೇ ಜಗಳಕ್ಕೆ ಬೀಳಂಗೆ ಬೀಳ್ತಿರೋಳು ನೀನು. ಅವಳು ಕುಟ್ಟಿ ಏನೇನು ಮಾತಾಡಿದ್ಯೋ ಪಾಪ. ಅವಳು ಹೋಗಿ ಅಲ್ತಾವು ಹೋಗಿ ಕೂತ್ಕೊಂಡು ಹೊತ್ಕೊಂಡು ಕೂತಿದ್ಲು ಪಾಪ. ನಾನು ಹೋಗಿ ಸಮಾಧಾನ ಮಾಡ್ಕೊಂಡು ಕರ್ಕೊಂಬಂದೆ ಮನೆಗೆ. ಓ ಏನೋ ಹುಸಿ ಅಳ್ತ ಪ್ರಮಾಣದಲ್ಲಿ ಬುದ್ಧಿ ಕಲಿಬೇಕು. ಏನು ಹಿಂಗೆ ದುರ್ಬುದ್ಧಿ ಕಲ್ತಿರೋದು ನೀನು? ದೊಡ್ಡ ಚಿಕ್ಕವ್ರು ಅನ್ನೋದು ಯಾಕಾಯ್ತು, ಹಿರಿಯರ್ ಕಿರಿಯರ್ ಅನ್ನೋದು ಯಾಕಾಯ್ತು?
ಅಪ್ಪ ಸುಮ್ಮನೆ ನೀನು ಸುಮ್ಮ ಕೂತ್ಕೊಂಡು ನೀನು ಏನು ಮಾತಾಡ್ತಾನೆ ನೀನು? ನಮ್ಮ ಅವ್ವನ ಕಟ್ಕೊಬಿಟ್ಟು ನಮ್ಮ ಅವ್ವನ ಮೋಸ ಮಾಡ್ಬಿಟ್ಟು ಇನ್ನೊಂದು ಕಟ್ಕೊಂಡಿದ್ಯಲ್ಲ, ನಿನ್ ಮಾಡಿ ಸರಿಯಾ? ಓ ಅವು ಕೇಳ್ಬಿಡ್ತಾಳೆ ಬಿಟ್ಟು ಬಾಯ್ ಕಟ್ಟಿಯ ನೀನು. ಸುಮ್ಮನೆ ಹೋಗಪ್ಪ ಸುಮ್ಮನೆ. ನೀವುಗಳು ಮಾಡಿರೋದನ್ನೇ ಸಾಕು ಕತೆ. ನೀವು ಮಾಡಿರೋ ಇದನ್ನೇ ನೀವು ಸರಿ ಮಾಡ್ಕೊಂಡ್ರೆ ಸಾಕಾಗದೆ, ಬೇರೆಯವ್ರದ್ದು ಏನು ಸರಿ ಮಾಡಿರಿ ನೀವು? ಅಲ್ಲ ನನ್ನ ಇಷ್ಟ, ನನಗೆ ಇಷ್ಟ ಇಲ್ಲ, ನಾನು ಇದು ಮಾಡೋಕ್ಕಿಲ್ಲ, ನನ್ನ ಇಷ್ಟ ಅದು, ಅದು ನನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಅದರಲ್ಲಿ ಏನಿದ್ದದು?
ಅವತ್ತೇನಿತ್ತೋ ಪರಿಸ್ಥಿತಿ ಆ ಪರಿಸ್ಥಿತಿ ತಕ್ಕನಾಗ ಆಯಿತು. ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ. ನಿಮ್ಮ ಅವನೇ ಒಂದು ಮಾತಾಡಲಿಕ್ಕೆ ನೀನೇನು ಮಾತಾಡೋದು?
ಅವಳು ಸರಿಯಾಗದೆ, ಅವಳು ಮಾತಾಡಕ್ಕಿಲ್ಲ, ನಮಗೆ ಬೇಜಾರಾಯ್ತದೆ, ನಮಗೆ ಬೇಜಾರಾಯ್ತದೆ ಕಣಪ್ಪ. ನಾಲ್ಕು ಜನ ನಗ್ತಾರ, ನಮ್ಮ ಕಿವಿಗಳು ಬಿದ್ದಾಗ ಮಾತುಗಳು ನಮಗೆ ಬೇಜಾರಾಗೋದು, ನಿಮ್ಗಳೆಲ್ಲ ಬೇಜಾರಾಗೋದು.
ಏನವ ಈಗೇನೀಗ ಮಗಿ ನೋಡಕ್ಕೆ ಅಂತ ಬಂದೀನಿ. ಈಗ ನೆಮ್ಮದಿಯಾಗಿ ನೋಡ್ಕೊಂಡು ಹೋಗ್ಬೇಕೋ ಇಲ್ಲ ಹೋಗ್ಬೇಕೋ ಹೇಳು.
ಸುಮ್ ಕುತ್ಕೊಂಬರೇ, ಇದಕ್ಕೆ ಅಡಿಗೆ ಈಗ ಸುಮ್ಮನಿರಿ, ಸುಮ್ಕಿರ್ಗಾಯ್ತ್ರಿ, ಸುಮ್ಕಿರ. ಅದೇನು ಅದೊಂದು ಸುದ್ದಿ ಅನ್ಕೊಂಡು ಆಡಿಬಿಡಿ.
ಬೇಡ ಬಿಡ್ರವ, ಬೇಡ ಬಿಡಿ. ಬಂದಿದ್ದು ನನ್ನ ತಪ್ಪಾಯ್ತು, ಬರ್ಬಾರ್ದಾಗಿತ್ತು. ನಾನು ಮಗಿ ನೋಡ್ಕೊಂಡು ಹೋಗೋದಂತ ಬಂದಲ್ಲ, ಅದು ನನ್ನ ತಪ್ಪಾಗಿರೋದು. ಬಂದಿದ್ದಕ್ಕೆ ನನ್ನ ಎಕ್ಕಡ ತಕ್ಕ ನನಗೆ ಹೊಡ್ಕೊಂಡಂಗಾಯ್ತು. ಸರಿ ಬಿಡಿ, ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.